ಎಸ್, ಬೆಳವಾಡಿ ಗ್ರಾಮದಲ್ಲಿ ಸಮಾಜ ಸೇವೆಯನ್ನು ಮಾಡಿಕೊಂಡು ಮತ್ತೆ ಒಂದಷ್ಟು ರಾಜಕೀಯವಾಗಿ ಒಂದಷ್ಟು ಯುವ ನಾಯಕರ ಹುಟ್ಟಾಕೊಂಡು ಬರ್ತಿರುವಂತ ಈ ಭಾಗದ ಪ್ರಭಾವಿ ಮುಖಂಡರಂತ ಬೆಳವಾಡಿ ಶಿವಮೂರ್ತಿ ಅವರ ಪುತ್ರರಾದಂತಹ ದಿವಂಗತ ಬಿ ಎಸ್ ಪ್ರದೀಪ್ರವರ ಹುಟ್ಟುಹಬ್ಬ ಇವತ್ತು. ಹುಟ್ಟುಹಬ್ಬವನ್ನ ಕಳೆದ ನಾಲ್ಕು ವರ್ಷಗಳಿಂದ ಬಹಳ ಸಮಾಜ ಸೇವೆಯನ್ನ ಮಾಡಿಕೊಂಡು ತಮ್ಮ ಗ್ರಾಮ ಇರ್ಬೋದು, ಅಕ್ಕಪಕ್ಕದ ಗ್ರಾಮದ ಎಲ್ಲರಿಗೂ ಸಹ ಒಂದಷ್ಟು ಆರೋಗ್ಯ ಸೇವೆಯನ್ನ ಕೊಡುವ ಮುಖಾಂತರ ಮತ್ತು ಮಕ್ಕಳಿಗೆ ಪಠ್ಯ ಪುಸ್ತಕ ಮತ್ತೆ ಒಂದಷ್ಟು ಕೈಲಾಗದವರಿಗೆ ಒಂದಷ್ಟು ಹಣ ಸಹಾಯ ಮಾಡುವ ಮುಖಾಂತರ ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಇವತ್ತು ಸಹ ಆ ಬೆಳವಾಡಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಒಂದು ದೊಡ್ಡ ಮಟ್ಟದ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ರು. ಜೊತೆ ಬೆಳವಾಡಿ ಶಿವಮೂರ್ತಿ ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ಕಳೆದ ನಾಲ್ಕು ವರ್ಷಗಳಿಂದ ನಿಮ್ಮ ಮಗನ ನೆನಪಿನಲ್ಲಿ ಆರೋಗ್ಯ ಶಿಬಿರವನ್ನ ದೊಡ್ಡ ಮಟ್ಟದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀರಿ. ಈ ಈ ಬಾರಿ ಏನೆಲ್ಲ ವ್ಯವಸ್ಥೆ ಐತೆ ಸರ್?
ಈ ಬಾರಿ ಏನಿಲ್ಲ, ಮಾಮೂಲಿ ಶಿವಯೋಗಿ ಆಸ್ಪತ್ರೆಯಿಂದ ನಮಗೆ ಪ್ರತಿ ವರ್ಷನೂ ಬಂದು ಕ್ಯಾಂಪಸಲ್ಲಿ ಬಂದು ಎಲ್ಲ ತಪಾಸಣೆ ಮಾಡಿದ್ರು. ಅದಾದಮೇಲೆ ಕಣ್ಣಿನ ತಪಾಸಣೆ ಮಾಡಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲ ಮುಖಂಡರು ಕೂಡ ಭಾಗವಹಿಸಿದ್ರು. ನಮ್ಮ ಡಾಕ್ಟರ್ ಯೋಗಣ್ಣರು ಕೂಡ ಅವ್ರದ್ದೇ ಹಾಸ್ಪಿಟ್ಲ್ ಶಿವಯೋಗಿ ಆಸ್ಪತ್ರೆ, ಅವರು ಕೂಡ ಬಂದು ತಪಾಸಣೆಯಲ್ಲಿ ಅವರು ಕೂಡ ಒಂದಷ್ಟು ಜನ ಪೇಷಂಟ್ಗೆ ಎಲ್ಲ ಚೆಕ್ ಮಾಡಿ ಎಲ್ಲ ಹೇಳಿದ್ರು, ಮ ಸಲಹೆ ಕೊಟ್ಟರು ಮತ್ತು ಒಳ್ಳೆ ಭಾಷಣ ಮಾಡಿದ್ರು. ಆರೋಗ್ಯಕರ ಯಾವ ಥರ ಇರಬೇಕು, ಹೇಗಿರ್ಬೇಕು, ಜೀವನದಲ್ಲಿ ಆರೋಗ್ಯ ಮುಖ್ಯ ಅನ್ನೋದ ಎಲ್ಲರಿಗೂ ತುಂಬ ಜನಕ್ಕೆ ಮನವರಿಕೆ ಮಾಡಿಕೊಟ್ರು. ನಮ್ಗೆ ಅದೊಂಥರ ತುಂಬ ಸಂತೋಷ ಆಯಿತು.
ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯನೇ ಮುಖ್ಯ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗಿದೆ. ನೀವು ಸಹ ಅದನ್ನೇ ಕಾನ್ಸೆಪ್ಟ್ ಇಟ್ಕೊಂಡು ನಿಮ್ಮ ಮಗನ ನೆನಪಲ್ಲಿ ಮಾಡ್ತಾ ಇದ್ದೀರಿ. ಸಾಕಷ್ಟು ಜನರು ಉಪಯೋಗ ಪಡ್ಕೊಳ್ತಿದ್ದಾರೆ ಇದನ್ನ.
ಹೌದು, ಈಗ ನಾವು ಜನಗಳಿಗೆ ಏನು ಕೊಡೋಕ್ಕಾಗುತ್ತೆ? ಜನಗಳಿಗೆ ಒಂದು ಆರೋಗ್ಯ ಅದೇ ಮುಖ್ಯ. ಅವ್ರಿಗೆ ಆರೋಗ್ಯನ ನಾವು ತಿಳಿಸ್ಬೇಕು ಯಾವ ಥರ ಅಂತ. ಅವ್ರ ಆರೋಗ್ಯನ ಕಾ ಏನು ಎಷ್ಟು ಮಟ್ಟಿಗೆ ನಮ್ಮ ಕೈಲಾದಷ್ಟು ಸಾಧ್ಯ ಕಾಪಾಡಬೇಕು ಅದನ್ನು ಮಾಡೋದು. ಈಗ ಅಲ್ಲಿ ಎಷ್ಟೋ ಜನ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಇವತ್ತಿಂದ ಅವ್ರು ಚೆಕಪ್ ಮಾಡ್ತಾರಲ್ಲ, ಆರೋಗ್ಯ ತಪಾಸಣೆ ಮಿನಿಮಮ್ ಎರಡು ಸಾವಿರ ರೂಪಾಯಿ ಬೇಕೇ ಬೇಕು. ಅವರು ಯಾವ ಡಾಕ್ಟರ್ ಹತ್ರ ಯಾವ ಕಾಯಿಲೆಗೆ ಹೋಗ್ಬೇಕು ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ. ಇವತ್ತೆಲ್ಲ ಆನ್ಲೈನ್ ಬಂದ್ಬಿಟ್ಟಿದೆ. ಆನ್ಲೈನ್ ನೋಡಿದ್ರೆ ಯಾವ್ಯಾವ ಡಾಕ್ಟರ್ ಯಾವ್ಯಾವ ಕಾಯಿಲೆಗೆ ಅಂತ ಗೊತ್ತಾಗೋದು. ಕೆಲವ್ರಿಗೆ ಗೊತ್ತಿಲ್ಲ ಪಾಪ. ಇನ್ನು ತುಂಬ ಜನ ಅನ್ಎಜುಕೇಟೆಡ್, ಮೊಬೈಲ್ ನೋಡದೇ ಇದ್ದವರು, ಮೊಬೈಲ್ ಇಲ್ಲದೇ ಇದ್ದವರು ತುಂಬ ಜನ ಇದ್ದಾರೆ. ಅಂಥವ್ರಿಗೆ ಇದು ಒಳ್ಳೇದಾಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ಬರ್ತಾರೆ, ಬಿ ಪಿ ಶುಗರು ಅವ್ರಿಗೆ ಗೊತ್ತೇ ಇರಕ್ಕಿಲ್ಲ ಅದೇ ಅಂತ. ಎಷ್ಟೋ ಜನಕ್ಕೆ ಆಮೇಲೆ ಬಂದ್ಮೇಲೆ ಗೊತ್ತಾಗುತ್ತೆ ಬಿ ಪಿ ಇದೆ ನನಗೆ, ಶುಗರ್ ಇದೆ ಅಂತ. ಅವರು ಡಾಕ್ಟರ್ ಹತ್ರ ಸಲಹೆ ತಗೊಂಡು ಇಲ್ಲಿ ಮೆಡಿಸಿನ್ ತಗೊಳ್ಳಿಕ್ಕೆ ಆಗೋಗ್ತಾರೆ. ಕೆಲವ್ರಿಗೆ ಹಾರ್ಟ್ ಸಮಸ್ಯೆ ಇರುತ್ತೆ, ಇ ಸಿ ಜಿ ಮಾಡ್ತಾರೆ. ಒಂದು ಇ ಸಿ ಜಿ ಮಾಡಿಸ್ಬೇಕಾದ್ರೆ ನಿಮ್ಗೆ ಗೊತ್ತು, ಹಾರ್ಟ್ ಸರ್ಜರಿ ಡಾಕ್ಟರ್ ಹತ್ರನೇ ಹೋಗ್ಬೇಕು. ಮಿನಿಮಮ್ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಇಲ್ದರೆ ಆಗಲ್ಲ. ಅಂಥದ್ದೆಲ್ಲ ಇಲ್ಲಿ ಎಲ್ಲ ಒಳ್ಳೊಳ್ಳೆ ಇಕ್ವಿಪ್ಮೆಂಟ್ಸ್ ಇಕ್ವಿಪ್ಮೆಂಟ್ಸ್ ತರಿಸಿ ಎಲ್ಲ ಮಾಡಿದ್ರು. ಅದರಿಂದ ನಮ್ಗೆ ತುಂಬ ಬಂದಿದ್ದಂಥ ಜನಗಳೆಲ್ಲ ಅವ್ರಿಗೆಲ್ಲ ಪೇಷಂಟ್ಗಳು ಬಂದಿದ್ರು ಕೂಡ, ಇಲ್ಲಿ ಸಾರ್ವಜನಿಕರು ಬಂದಿದ್ರು ಕೂಡ, ನಮ್ಮೂರ ಜನಗಳಿಗೆಲ್ಲ ಅವ್ರಿಗೆಲ್ಲ ಕುಡಿಯೋ ನೀರು, ಊಟದ ವ್ಯವಸ್ಥೆ ಎಲ್ಲ ಕೂಡ ಮಾಡಿ ತುಂಬ ಅಚ್ಚುಕಟ್ಟಾಗಿ ಮಾಡಿ ಎಲ್ಲರೂ ಒಳ್ಳೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಏನು ಮಾಡಬೇಕು ಅದೆಲ್ಲ ಮಾಡಿ ಕಳಿಸಿದ್ದೀವಿ.
ಒಂದಷ್ಟು ಮುಖಂಡರುಗಳು ಮಾತನಾಡ್ತಿದ್ರು ಸರ್, ಬಂದಿಂದ ಗಣ್ಯ ವ್ಯಕ್ತಿಗಳು ಮಾತು ನಿಮ್ಮ ಮಗನನ್ನ ನೆನೆಸ್ಕೊಳ್ತಿದ್ರು ಅವರು ಸರ್, ಮಾತನಾಡ್ತಿದ್ರು. ನಿಮ್ಮ ಮಗನನ್ನ ಹೆಸರು ತೆಗೆದಾಗ ನಿಮ್ಗೆ ಏನಂತ ಅನಿಸ್ತಿದೆ ಸರ್?
ಏನು ಮಾಡೋಕ್ಕಾಗಲ್ಲ, ಅವನು ತೀರೋಗ್ಬಿಟ್ಟಿದ್ದಾನೆ. ನಾವು ಸತ್ತೋದ ಅಂದ್ಬಿಟ್ಟು ನಾವು ಏನು ಮಾಡ್ದೇನೆ ಕುಂತ್ಕೊಂಡ್ರೆ ಆಗಲ್ಲ. ಅವನೇನು ನೆನಪಲ್ಲಿ ಏನು ಮಾಡಬೇಕು ಮುಂದೆ ನಮ್ಗೆ ಹೇಳ್ತಾ ಇದ್ದ, ಡ್ಯಾಡಿ ಈ ಥರ ಮಾಡಬೇಕು, ಸಾರ್ವಜನಿಕ ಹೋಗಿ ಹಾಗೆ ಮಾಡ್ಬೇಕು ಹೀಗೆ ಮಾಡ್ಬೇಕು ಅಂತ. ಅದನ್ನು ಅವ್ನು ಹೇಳಿದ್ದೆ ನಾನು ಮುಂದುವರಿಸ್ಕೊಯ್ತಾ ಇದ್ದೀನಿ ಅವ್ನ ನೆನಪಲ್ಲಿ. ಯಾಕೆಂದ್ರೆ ಅವನಿಗೆಲ್ಲ ಇದೆಲ್ಲ ಮಾಡಿಸ್ಬೇಕು ಅಂತ ಇತ್ತು. ಅವನ ಮೊದಲು ಸ್ಟೂಡೆಂಟ್ ಲೈಫಲ್ಲೇ ಬ್ಲಡ್ಡು ಡೊನೇಟ್ ಮಾಡೋದು, ಅವನು ಅವನ ಕಾಲೇಜ್ ಲೈಫಲ್ಲಿ ಯೂನಿವರ್ಸಿಟಿಲಿ ಓದ್ತಿದ್ದಾಗ ತುಂಬ ಜನಕ್ಕೆ ಅವ್ನ ಫ್ರೆಂಡ್ಸ್ ಸರ್ಕಲ್ ತುಂಬ ಇತ್ತು. ಆವಾಗ ಬ್ಲಡ್ ಡೊನೇಟ್ ಮಾಡ್ತಾಯಿದ್ದ. ಆ ಕಾರ್ಯಕ್ರಮಗಳು ಇವೆಲ್ಲ ಮಾಡಬೇಕು ಅಂತ ಅವ್ನಿಗೆ ಇಷ್ಟ ಇತ್ತು. ಅದನ್ನೇ ಮುಂದುವರಿಸ್ಕೊಳ್ತಾ ಇದ್ದೀನಿ. ಆ ಮಕ್ಕಳ ಮಕ್ಕಳಿಗೆಲ್ಲ ಬಡ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಸಹಾಯ ಮಾಡೋದು, ಬುಕ್ಕು, ಅವ್ರಿಗೆ ಬಟ್ಟೆ, ಏನಾರ ತುಂಬ ಬಡ ಮಕ್ಕಳಿಗೆ ಫೀಸ್ ಕಟ್ಟುವಂಥ ಕಾರ್ಯಕ್ರಮ ಅವನಲ್ಲಿತ್ತು ಅದು. ಅದನ್ನೇ ನಾನು ಮುಂದುವರಿಸಿ ಹೋಗ್ತಾ ಇದ್ದೀನಿ.
ಸರ್, ಇತ್ತೀಚಿನ ದಿನಗಳಲ್ಲಿ ತಂದೆ ತಾಯಿಗಳು ತುಂಬಾ ಪ್ರೀತಿಯಿಂದ ಸಾಕಿರ್ತಾರೆ. ಈಗಿನ ಪರಿಸ್ಥಿತಿಗಳಲ್ಲಿ ಒಂಥರ ಬೇರೆ ರೀತಿ ಯುವಕರು ದಾರಿಗಳು ನಡೀತಿದ್ದಾರೆ. ಎಲ್ಲ ಅಂತ ಅನಿಸ್ತಿದೆ ನಿಮ್ಗೆ? ಅಪ್ಪ ಅಮ್ಮ ಸಾಕ್ ಕಷ್ಟಪಟ್ಟು ಸಾಕಿದ್ರೆ, ಕೂಲಿ ಮಾಡಿ ಸಾಕಿರ್ತಾರೆ, ಒಂದಿಷ್ಟು ಜೋಪಾನವಾಗಿ ಬದುಕಬೇಕಿತ್ತು ಯುವಕರು ಅಂತ ಅನಿಸ್ತಿದೆ ನಿಮ್ಗೆ?
ಮಕ್ಕಳುಗಳು ಕೆಲವು ಮಕ್ಕಳುಗಳು ಸುಸೈಡ್ ಮಾಡ್ಕೊತವೆ, ಎಲ್ಲ ಅಕಸ್ಮಾತ್ ಹೋಗಿ ಜವಾಬ್ದಾರಿ ಇಲ್ಲದೇ ಹೋಗಿ ನೀರಿಗೆ ಬಿದ್ದು ಸತ್ತೋಗ್ತವೆ. ಆಮೇಲೆ ಕ್ರಿಕೆಟ್ ಬಿಲ್ಡಿಂಗ್ ಕಟ್ತವೆ, ಈ ಆನ್ಲೈನ್ ಇಸ್ಪೀಟ್ ಆಡ್ತವೆ. ಅದು ಬ್ಯಾಡ್ದು ಮಕ್ಳಿಗೆ. ಯಾಕೆಂದ್ರೆ ಇಪ್ಪತ್ತೊಂದು ಇಪ್ಪತ್ತ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಒಳಗಡೆ ಮಕ್ಕಳೇ ಆ ರೀತಿ ಆಯ್ತವೆ. ಅದು ಮಾಡಿಕ್ ಹೋಗ್ಬಾರ್ದು. ತಂದೆ ತಾಯಿಗಳು ಪಾಪ ಸಾಕಿರ್ತಾರೆ, ಕೈಗೆ ಬಂದು ದುಡಿಮೆ ಮಾಡೋ ಟೈಮಲ್ಲಿ ಸುಸೈಡ್ ಮಾಡ್ಕೊಳ್ಳೋದು ಎಲ್ಲ ಒಂದ್ ಕಡೆ ಆ ಅನಾಗರಿಕತೆಯಿಂದ ಟೂ ವೀಲ್ ಓಡಿಸೋದು, ಅಲ್ಲಿ ಆಕ್ಸಿಡೆಂಟ್ ಆಗೋದು, ಸಾಯೋದು. ಈ ಥರ ದಿನನಿತ್ಯ ಯುವಕರೇ ಜಾಸ್ತಿ ಈಜಾಡಿಗೆ ಹೋಗೋದು, ಸ್ವಿಮ್ಮಿಂಗ್ ಮಾಡೋದು, ನೀರು ಅಲ್ಲಿ ನೀರಲ್ಲಿ ಸಾಯೋದು, ತುಂಬ ಆಳ ಡೀಪಾಗಿ ಹೋಗಿ ಇಂಥವೆಲ್ಲ ಜಾಸ್ತಿ ಇದೆ. ಇವೆಲ್ಲ ಮಕ್ಕಳುಗಳು ಇವತ್ತು ತಂದೆ ತಾಯಿಗೋಸ್ಕರ ಅವ್ರು ಬದುಕಬೇಕು. ಯಾಕೆಂದ್ರೆ ಅವ್ರು ಕಷ್ಟ ಬಿದ್ದು ಬಾಲ್ಯದಿಂದ ತುಂಬ ಅವ್ರ ಉಚ್ಚೆ ಕಕ್ಕಾಸು ಬಟ್ಟೆ ಸ್ನಾನ ಎಲ್ಲ ಮಾಡಿಸಿ ಎಷ್ಟೊಂದು ಜವಾಬ್ದಾರಿಯಿಂದ ಮಾಡಿರ್ತಾರೆ. ಕೈಗೆ ಬಂದಾಗಲೇ ಅವ್ರು ಸುಸೈಡ್ ಮಾಡ್ಕೊಬಿಡ್ತಾರೆ. ಅದರಿಂದ ಹಂಗೆ ಆಗ್ಬಾರ್ದು. ಮುಂದೆ ಯಾರೋ ಮಕ್ಕಳುಗಳು ಅದನ್ನ ಬಿಟ್ಟು ತಂದೆ ತಾಯಿಗೋಸ್ಕರನಾದ್ರು ಬದುಕಬೇಕು ಅವರು ಅಂತ ನಾನು ಈ ಸಮಯದಲ್ಲಿ ಹೇಳ್ಕೊತೀನಿ.
ನಾಲ್ಕನೇ ವರ್ಷದ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಮಾಡಿದಿರಿ, ನಿರಂತರವಾಗಿರುತ್ತೆ ಅಂತ ಹೇಳ್ತಿದ್ದೀರಿ. ಮುಂದೆ ಯಾವ ತರ ಬೇರೆ ಚೇಂಜಸ್ ಮಾಡ್ಕೊಳ್ಳೋ ಪ್ರಯತ್ನಗಳಿದೆಯಾ?
ಚೇಂಜಸ್ ಏನಿಲ್ಲ, ಆರೋಗ್ಯ ಸ್ಥಿತಿ ಶಿಬಿರ ಇದು ಒಳ್ಳೊಳ್ಳೆ ಡಾಕ್ಟರ್ ಕರೆಸಿ ಇನ್ನೂ ಉನ್ನತವಾದ ಡಾಕ್ಟರ್ಗಳು ಕರೆಸಿ ಮಾಡ್ತೀವಿ. ಒಳ್ಳೊಳ್ಳೆ ಡಾಕ್ಟರ್ಗಳು, ಇದಕ್ಕಿಂತ ಉನ್ನತವಾದ ಡಾಕ್ಟರ್ಗಳಿಗೆ ಹೇಳ್ತೀವಿ, ಬರ್ತಾರೆ. ಇನ್ನೂ ಬೇರೆ ಬೇರೆ ಡಾಕ್ಟರ್ಗಳು ಬರಬೇಕು, ಅದನ್ನು ಕೂಡ ಕರೆಸ್ತೀವಿ. ಮೊದಲೇ ಹೋದ ವರ್ಷ, ಆಚೆ ವರ್ಷ ಆಚೆ ವರ್ಷ ಎಲ್ಲ ಬ್ಲಡ್ ಎಲ್ಲ ಡೊನೇಟ್ ಮಾಡಿದ್ರು. ಈ ವರ್ಷ ಅವರು ಸ್ವಲ್ಪ ಕಡಿಮೆ ಸಂಖ್ಯೆ ಆಯಿತು, ಅದರಿಂದ ನಾವೇ ಸ್ಟಾಪ್ ಮಾಡಿಸೋದು. ಮಿನಿಮಮ್ ನಲ್ವತ್ತು ಜನ ಬೇಕು ಬ್ಲಡ್ ಡೊನೇಟ್ ಮಾಡಿಕೆ. ಹದಿನೈದು ಇಪ್ಪತ್ತು ಜನ ಅವರು ಬೇಡಿ ಅಂದರು. ಅದರಿಂದ ಸ್ವಲ್ಪ ನೆಕ್ಸ್ಟು ಅದನ್ನು ಪಟ್ಟಿ ಮಾಡಿ ಯಾರ್ಯಾರು ಬ್ಲಡ್ ಬ್ಲಡ್ ಡೊನೇಟ್ ಕೊಡ್ತಾರೆ ಅದನ್ನು ಪಟ್ಟಿ ಮಾಡಿ ಅದನ್ನು ಕೂಡ ಮಾಡಿಸ್ತೀವಿ.
ಸರ್, ದೊಡ್ಡ ಕುಟುಂಬ ನಿಮ್ದು, ಸಾಕಷ್ಟು ಅತ್ತೆ ಇದ್ದಂತರು ಪ್ರದೀಪ್ ಅವ್ರಿಗೆ. ಅವ್ರು ಬಂದಾಗ್ಲೆಲ್ಲ ಕಣ್ಣೀರ್ ಹಾಕ್ತಿರ್ತಾರೆ. ನೋಡಿದಾಗ ಅನ್ಸುತ್ತಾ ಎಲ್ಲ ಒಳ್ಳೆ ಒಳ್ಳೆ ಮಗ ಇದ್ದ, ಎಲ್ಲ ಮಿಸ್ ಆಗ್ಬಿಟ್ಟ ಅಂತ ಅನ್ಸ್ತಾ ನಿಮಗೆ?
ಅದೇ ಹಿಂಗೆ ಕಾರ್ಯಕ್ರಮ ನೋಡಿದಾಗ ಆ ಕಣ್ಣೀರು ಬರ್ತದೆ. ಅವನಿದ್ರೆ ಹಿಂಗೆ ಹೆಂಗಿರ್ತು ಹಂಗಿದ್ರೆ ಅವ್ರ ಮನಸ್ಸಲ್ಲಿ ಜಿಗುಪ್ಸೆ ಬರ್ತದೆ, ಹಾಂ ಅವ್ನು ಸಾಯ್ಬಿಡ್ದಿತ್ತು ಅಂತ ಬರ್ತದೆ. ಏನು ಮಾಡೋದು, ಈ ಸತ್ತಾದ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಇದ್ದಾಗ ಅವ್ನು ಬದುಕಿಸೋಕೆ ನಾವು ಅನೇಕ ಸರಿ ಪ್ರಯತ್ನ ಪಟ್ಟು ನಾವು ಸಲಹೆ ಕೊಟ್ಟು ಎಲ್ಲ ಮಾಡ್ದೋ. ಅವನು ಏನೋ ಗ್ರಾಚಾರ ಸರಿ ಇಲ್ಲ, ಸೂಸೈಡ್ ಮಾಡ್ಕೊಬಿಟ್ಟ, ಏನು ಮಾಡೋಕ್ಕಾಗಲ್ಲ. ಹ್ಞೂ
ಯಾಕಂದ್ರೆ ಅಮ್ಮನೂ ಸಹ ಅಷ್ಟೇ ಬಹಳ ದುಃಖಿತರಾಗ್ತಾರೆ ಫೋಟೋ ನೋಡ್ದಟ್ಲೆ. ನಿಮ್ಮ ನಿಮ್ ಜೊತೆ ಮಾತನಾಡ್ತಾರೆ ಸಹ ವಿಚಾರವಾಗಿ ಏನಾರೆ ಫ್ರೀ ಇದ್ದ ಟೈಮಲ್ಲಿ?
ಈ ಹೇಳ್ತಾರೆ, ಏನು ಕಾರ್ಯಕ್ರಮ ಮಾಡಿದಾಗ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಹೇಳ್ತಾರೆ. ಹಬ್ಬ ಮೇಲೆ ಅಂತೂ ಅವನು ಸ್ಟ್ಯಾಚು ಮಾಡಿರೋ ಜಾಗದಲ್ಲಿ ಹೋಗಿ ಪೂಜೆ ಮಾಡಬೇಕು, ಹಣ್ಣು ಕೈ ಹೊಡಿಬೇಕು, ಗಂಧ ಕಡೆ ಕರಿಪೂಜೆ ಹೊಡೆದು ಪೂಜೆ ಮಾಡ್ಕೊ ಬರ್ಬೇಕು ಅಂತ ಹೋಯ್ತೀವಿ. ಪ್ರತಿ ಹಬ್ಬದಲ್ಲೂ ಅಮಾವಾಸ್ಯೆ ಮೇಲೆಲ್ಲ ಹೋಗ್ತೀವಿ, ಪೂಜೆ ಮಾಡ್ಕೊ ಬರ್ತೀವಿ.
Thank you.
Okay.
ಇದಿಷ್ಟು ಶಿವಮೂರ್ತಿಯನ್ನು ಮಾತಾಗಿರುವಂಥದ್ದು. ಕೆಲವೊಂದ್ ಕಡೆ ನನ್ನ ಮಗನ ನೆನಪು ಸದಾ ಕಾಡ್ತಿದೆ. ಫಂಕ್ಷನ್ಗೆ ಹೋದಾಗ ಅವನ ಹೆಸರು ಹೇಳಿದಾಗ ಅದು ತುಂಬಾ ಕಾಡುತ್ತೆ. ಅವನ ಹೆಸರಿನಲ್ಲಿ ಅವನ ಹುಟ್ಟುಹಬ್ಬ ಅಂಗವಾಗಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲೂ ಸಹ ಒಂದಷ್ಟು ಇನ್ನುವೇ ಉನ್ನತ ಮಟ್ಟದ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಮತ್ತು ಉನ್ನತ ಡಾಕ್ಟರ್ಗಳನ್ನ ಸೇರಿಸಿ ನಮ್ಮ ಭಾಗದ ಜನರಿಗೆ, ಬಡ ಬಗ್ಗರಿಗೆ ಅನುಕೂಲ ಮಾಡೋ ಕೆಲಸವನ್ನು ಮಾಡ್ತೀವಿ ಅಂತ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಸುಮನ್ ಜೊತೆ ಬೀರೇಗೌಡ, NANNURA NEWS, Mysuru.